Everyone, welcome back to my YouTube channel. ಹಬ್ಬ ಅನ್ನೋದು ಒಂದು ಪಾಸಿಟಿವ್ ವೈಬ್ರೇಷನ್ ಅಂತಲೇ ಹೇಳ್ಬೋದು. ನಾವು ಯಾವಾಗ್ಲೂ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು, ಹಬ್ಬಗಳನ್ನ ನಾವು ಆಚರಿಸ್ಬೇಕು. ಯಾಕೆಂದರೆ ನಮ್ಮ ಹಿರಿಯರು ನಮಗೆ ಕೊಟ್ಟಂಥ ಸಂಸ್ಕಾರ ಸಂಸ್ಕೃತಿಯಿಂದ ಹಬ್ಬಗಳು ನಡ್ಕೊಂಡು ಬರ್ತಿರುತ್ತೆ. ಅವ್ರು ಆಚರಿಸೋಂಥ ಕಸ್ಟಮ್ಸ್ನ ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು. ಆವಾಗಲೇ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅದು ಪಾಸ್ ಆಗುತ್ತೆ ನಾಲೆಡ್ಜು ನಮ್ಮಿಂದ. ಸೊ ಹಂಗಾಗಿ ಯಾವ ಹಬ್ಬನೂ ಮಿಸ್ ಮಾಡಲ್ಲ. ಆಯುಧ ಪೂಜೆನೂ ಅಷ್ಟೇ, ಈ ಹಳ್ಳಿ ಜನಗಳಿಗೆ ಬಾವಿ ಪೂಜೆ ಮಾಡೋದಾಗಲಿ, ನೇಗಿಲು ಪೂಜೆ ಮಾಡೋದಾಗಲಿ, ಟ್ರ್ಯಾಕ್ಟ್ರ್ ಪೂಜೆ ಮಾಡೋದಾಗಲಿ ತುಂಬ ಸೆಂಟಿಮೆಂಟಲಿ ಕನೆಕ್ಟೆಡು. ಯಾಕಂದರೆ ಒಂದು ನೇಗಿಲಿಂದನೇ ಒಬ್ಬ ರೈತ ಉಳುಮೆ ಮಾಡೋಕ್ಕಾಗೋದು.
ಪೂಜೆ ಸಿದ್ಧತೆಗಳು ಆಲ್ರೆಡಿ ಆಗಿದೆ. ಅಮ್ಮ ದೊಡ್ಡಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಕೂಡ ನನ್ನ ಲ್ಯಾಪ್ಟಾಪಿಗೆ ಪೂಜೆ ಮಾಡೋಕ್ಕೆ ನಾನು ರೆಡಿ ಮಾಡಿದ್ದೀನಿ. ನನ್ನ ಲ್ಯಾಪ್ಟಾಪ್ ನನಗೆ ಲಕ್ಷ್ಮೀ ಸ್ವರೂಪ. ಪ್ರತಿ ಆಯುಧ ಪೂಜೆನಲ್ಲೂ ನನ್ನ ಮೊದಲನೇ ಪೂಜೆ ನನ್ನ ಲ್ಯಾಪ್ಟಾಪ್ಗೆ ನಾನು ಸಲ್ಲಿಸ್ತೀನಿ. ಇಲ್ಲಿ ದೊಡ್ಡಮ್ಮ ದೃಷ್ಟಿದಾರನ ರೆಡಿ ಮಾಡ್ಕೋತಿದ್ದಾರೆ. ದೃಷ್ಟಿದಾರನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂದರೆ ನಿಂಬೆಹಣ್ಣು, ಮೆಣಸಿಕಾಯಿ ಮತ್ತು ಇದ್ಲು, ಇದು ಮೂರೂ. ಕೆಲವರು ಬೆಳ್ಳುಳ್ಳಿನೂ ಕಟ್ತಾರೆ, ಬಟ್ ನಮ್ಮ ಮನೇಲಿ ಬೆಳ್ಳುಳ್ಳಿನ ನಾವು ಯೂಸ್ ಮಾಡಲ್ಲ. ಇಲ್ಲಿ ನನ್ನ ತಮ್ಮ ವಿಭೂತಿ ಮತ್ತು ಅರಿಶಿನ ಕುಂಕುಮನ ರೆಡಿ ಮಾಡ್ಕೋತಿದ್ದಾನೆ. ಯಾಕೆಂದರೆ ಎಲ್ಲ ವೆಹಿಕಲ್ಸ್ಗೂ ಹಚ್ಚೋಕ್ಕೆ ಯಾವ ಪೂಜೆನೂ ವಿಭೂತಿ ಅರಿಶಿನ ಕುಂಕುಮ ಇಲ್ಲದೆ ಕಂಪ್ಲೀಟ್ ಆಗಲ್ಲ, ಅದು ಎಲ್ರಿಗೂ ಗೊತ್ತೇ ಇದೆ. ಸೊ ಹಂಗಾಗಿ ಅವ್ನು ಮೊದಲೇ ಪೇಷನ್ಸಿಂದ ಎಲ್ಲನೂ ರೆಡಿ ಮಾಡ್ಕೋತಿದ್ದಾನೆ. ಪ್ರತಿ ವರ್ಷ ಮದುವೆಗೂ ಮುಂಚೆ ಈ ಪ್ರಿಪ್ರೇಷನ್ ಎಲ್ಲ ನಾನೇ ಮಾಡ್ತಾಯಿದ್ದೆ. ಅಮ್ಮ ದೊಡ್ಡಮ್ಮ ಬೇರೆದು ಪ್ರಿಪೇರ್ ಮಾಡ್ಕೋತಾಯಿದ್ರು. ಈ ವರ್ಷ ನಾನು ಬಾಣಂತನದಲ್ಲಿದ್ದೀನಿ, ಮತ್ತು ನನ್ನ ನಾದಿನಿ ಕೂಡ ಅವ್ರ ತವ್ರ ಮನೇಲಿದ್ದಾರೆ ಬಾಣಂತನದಲ್ಲಿ. ಸೊ ಹಂಗಾಗಿ ನಾವಿಬ್ಬರು ರೆಸ್ಟಿಂಗ್ ಪೀರಿಯಡ್ ಆಗಿರೋದ್ರಿಂದ ಇದೆಲ್ಲದನ್ನು ಪ್ರಿಪ್ರೇಷನ್ ನನ್ನ ತಮ್ಮನೇ ಮಾಡ್ತಾಯಿದ್ದಾನೆ. ಖುಷಿ ಆಗುತ್ತೆ ಗಂಡು ಮಕ್ಕಳು ಈ ಥರ ದೇವ್ರ ಭಕ್ತಿ ತೋರಿಸೋದು ಮತ್ತು ಅದಕ್ಕೆ ಬೇಕಾದಂಥ ಸಿದ್ಧತೆಗಳು ಮಾಡ್ಕೊಳ್ಳೋದು ಎಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ನನ್ನ ತಮ್ಮನಲ್ಲೂ ತುಂಬ ಚೇಂಜಸ್ ಆಗಿದೆ ಆಫ್ಟರ್ ಮ್ಯಾರೇಜು, ಅದು ನಂಗೆ ತುಂಬ ಖುಷಿ ತಂದು ಕೊಡ್ತಿದೆ. ಆಲ್ರೆಡಿ ಇಲ್ಲಿ ಬೂದು ಗುಂಬಳಕಾಯಿ ರೆಡಿ ಮಾಡಿದ್ದಾನೆ. ಆ್ಯಕ್ಚುಲಿ ನಾವು ಬೂದು ಗುಂಬಳಕಾಯಿ ಹೇಗೆ ರೆಡಿ ಮಾಡ್ತೀವಿ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ. ಅದ್ರ ಒಳಗಡೆ ಅರಿಶಿನ ಕುಂಕುಮ ಹಾಕಿ ಚಿಲ್ಲರೆ ಕಾಸು ಏನಿರುತ್ತೆ ಅದನ್ನೆಲ್ಲ ಹಾಕ್ಬಿಟ್ಟು ನಾವು ಅದನ್ನು ದೃಷ್ಟಿ ತೆಗಿಯೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋದು. ಇಲ್ಲಿ ನೋಡ್ತಿದ್ದೀರಾ, ನನ್ನ ತಮ್ಮ ಆಲ್ರೆಡಿ ವೆಹಿಕಲ್ಸ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿಸಿ ನೆನ್ನೆನೇ ಇಲ್ಲಿ ನಿಲ್ಲಿಸಿದ್ದಾನೆ. ಸೊ ಎಲ್ಲ ವೆಹಿಕಲ್ಸ್ಗೂ ವಿಭೂತಿ ಮತ್ತು ಅರಿಶಿನ ಕುಂಕುಮ ಹಚ್ತಿದ್ದಾರೆ. ಈ ಹೂವು ಕೂಡ ನಮ್ಮ ತೋಟದಲ್ಲೇ ಬೆಳೆದಿದ್ದು, ನಮ್ಮ ಅಜ್ಜಿ ಕಟ್ಬಿಟ್ಟು ಇಟ್ಟಿದ್ದಾರೆ. ಸೊ ಇಲ್ಲಿ ನಮ್ಮ ಆಂಟಿ ಮಗಳು <laughs> ನನ್ನ ತಮ್ಮನ ಹಿಂದೆನೇ ಓಡಾಡ್ತಾ ಇದ್ದಾಳೆ. ಅವಳಿಗೆ ಖುಷಿ ಏನೋ ಒಂಥರ, ಪೂಜೆ ಹೇಗೆ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ, ಏನು ಸ್ವೀಟ್ ತಂದಿದ್ದಾರೆ ಅಂತ. ಸೊ ನೀವೇ ನೋಡ್ತಿದ್ದೀರಲ್ಲ, ವೆಹಿಕಲ್ಸ್ ಇವಾಗ ಆಲ್ರೆಡಿ ಎಲ್ಲ ವಿಭೂತಿ ಮತ್ತು ಅರಿಶಿನ ಕುಂಕುಮ ಹಚ್ಚಿ ಮುಗೀತು. ಈ ಹಬ್ಬದಲ್ಲಿ ನಾವೆಲ್ಲ ಎಷ್ಟು ಯೂನಿವರ್ಸಿಗೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸಿದ್ರು ಸಾಲದು. ಯಾಕಂದರೆ ಪ್ರತಿ ವರ್ಷ ಈ ವೆಹಿಕಲ್ಸ್ ಎಲ್ಲ ನಾವು ಒಂದೇ ಟೈಮ್ ತೊಗೊಂಡಿದ್ದಲ್ಲ, ಪ್ರತಿ ವರ್ಷವೂ ಒಂದೊಂದೇ ಒಂದೊಂದೇ ವೆಹಿಕಲ್ ತೊಗೊಳ್ತಾ ಬರ್ತಾ ಇದ್ದೀವಿ. ಯಾಕೆಂದರೆ ದೇವರು ನಮ್ಗೆ ಅಷ್ಟು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಸೊ ಹಂಗಾಗಿ ಅದಕ್ಕೇ ನನಗೂ ನನ್ನ ತಮ್ಮಂಗೂ ಆಯುಧ ಪೂಜೆ ಅಂದರೆ ತುಂಬ ಸೆಂಟಿಮೆಂಟು. ಮತ್ತು ನಾವು ಯಾವ್ದಾದ್ರು ಹೊಸ ವೆಹಿಕಲ್ಸ್ ತೊಗೋಬೇಕು ಅಂದ್ರೂ ಆಯುಧ ಪೂಜೆ ಟೈಮಲ್ಲೇ ಪ್ಲ್ಯಾನ್ ಮಾಡಿ ತೊಗೊಳ್ತೀವಿ. ಅದು ವರ್ಷ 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 ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದೆ ವೆಹಿಕಲ್ಸ್ ಕೌಂಟು. ತುಂಬಾ ಖುಷಿ ಆಗುತ್ತೆ, ಚಾಮುಂಡೇಶ್ವರಿ ನಮ್ಮನ್ನು ಇಷ್ಟೆಲ್ಲ ಬ್ಲೆಸ್ ಮಾಡ್ತಿದ್ದಾರಲ್ಲ ಅಂತ. ಅಮ್ಮ ಆಲ್ರೆಡಿ ಪೂಜೆ ಪ್ರಿಪ್ರೇಷನ್ ಎಲ್ಲ ಮಾಡಿರೋದು ತಂದು ಇಟ್ಟಾಯಿತು. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ತಾರೆ ಅಮ್ಮ, ಅಪ್ಪ, ನನ್ನ ತಮ್ಮ. ನನ್ನ ನಾದಿನಿನೂ ಬಂದಿದ್ದಾರೆ ಪೂಜೆಗೆ. ಅವ್ರು ಪೂಜೆ ಮುಗಿಸ್ಕೊಂಡು ಮತ್ತೆ ಅವ್ರ ತವ್ರ ಮನೆಗೆ ಹೋಗ್ತಾರೆ. ಏಕೆಂದರೆ ನನ್ನ ನಾದಿನಿ ಮತ್ತು ನನ್ನ ಸೊಸೆಗೆ ಇದು ಮೊದಲನೇ ಆಯುಧ ಪೂಜೆ. ನನ್ನ ತಮ್ಮಂಗೂ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಸೊ ಹಂಗಾಗಿ ಹೋಗ್ಬಿಟ್ಟು ಕರ್ಕೊಂಬಂದಿದ್ದಾನೆ. ಸೊ ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ. ಪ್ರತಿ ವರ್ಷ ನಾವು ದಸರಾಗೆ ಆಯುಧ ಪೂಜೆ ಮುಗಿಸ್ಕೊಂಡೇ ಹೋಗೋದು. ಏಕೆಂದರೆ ವಿಜಯದಶಮಿನಲ್ಲಿ ಜಂಬೂ ಸವಾರಿ ನೋಡೋಕ್ಕೆ ನಾವು ಇಲ್ಲಿ ಮನೆಯಲ್ಲಿ ಆಯುಧ ಪೂಜೆ ಮುಗಿಸ್ಕೊಂಡು ನಾವು ಹೋಗ್ತೀವಿ. ಬಟ್ ಈ ವರ್ಷ ನಾವು ಬಾಣಂತನದಲ್ಲಿರೋದ್ರಿಂದ ದಸರಾ ನಾವು ಪ್ಲ್ಯಾನ್ ಮಾಡಿಲ್ಲ ಮೈಸೂರಿಗೆ. ಇನ್ನೇನು ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ನನ್ನ ತಮ್ಮ ಪೂಜೆ ಶುರು ಮಾಡಿದ್ದಾನೆ. ನೀವೇ ನೋಡ್ತಿದ್ದೀರಾ, ನಮ್ಮ ಆಂಟಿ ಮಗಳು ಅಲ್ಲಿ ಆಟ ಆಡ್ತಿದ್ದಾಳೆ. ಅಮ್ಮ, ಅಪ್ಪ, ನನ್ನ ತಮ್ಮ ಎಲ್ಲ ಪೂಜೆ ಶುರು ಮಾಡಿದ್ದಾರೆ. ಫಸ್ಟು ಪೂಜೆನಲ್ಲಿ ನಾವು ಏನು ದೃಷ್ಟಿದಾರ ಮಾಡ್ಕೊಂಡಿದ್ದೀವಲ್ಲ, ನಿಂಬೆಹಣ್ಣು ಮತ್ತು ಇದ್ಲು ಮೆಣಸಿನ್ಕಾಯ್ದು, ಅದು ಎಲ್ಲ ವೆಹಿಕಲ್ಸ್ಗೂ ಕಟ್ತಾರೆ. ಅದೇ ಫಸ್ಟ್ ಕಟ್ಟೋದು. ನೀವು ಬಾವಿ ಪೂಜೆ ಮಾಡೋದಾದ್ರೂ ಮೊದಲು ಆ ದೃಷ್ಟಿದಾರನೇ ಕಟ್ಬಿಟ್ಟು ಆಮೇಲೆ ನಂತರ ಪೂಜೆನ ಶುರು ಮಾಡ್ತಾರೆ. ನೋಡಿ, ನಮ್ಮಪ್ಪ ತೊಗೊಂಡೋಗಿ ಎಲ್ಲ ವೆಹಿಕಲ್ಸ್ಗೂ ಆಲ್ರೆಡಿ ಒನ್ ಬೈ ಒನ್ನು ಕಟ್ತಾ ಇದ್ದಾರೆ, ಟ್ರ್ಯಾಕ್ಟ್ರಿಗೆ, ಕಾರ್ಗಳಿಗೆ ಮತ್ತು ಬೈಕ್ಗಳಿಗೆ. ನಾವು ಈ ಪೂಜೆ ಮಾಡಬೇಕಾದ್ರೆ ಅಕ್ಕಪಕ್ಕದ ಮನೆಯವರು ಇಲ್ಲೇ ಸಿಂಪಲ್ಲಾಗಿ ಮಾಡೋದ್ರಿಂದ, ಎಲ್ಲರ ಮನೇಲೂ ಪೂಜೆ ಮಾಡೋದ್ರಿಂದ ಯಾರು ರಿಲೇಟಿವ್ಸ್ ಆಗಲಿ ಯಾರನ್ನೂ ನಾವು ಇನ್ವೈಟ್ ಮಾಡಲ್ಲ. ಹಿಂಗೆ ಅಕ್ಕಪಕ್ಕದ ಮನೆಯವ್ರಿಗೆ ಇನ್ವೈಟ್ ಮಾಡಿ ಸ್ವೀಟ್ ಕೊಡೋದು ಅಥವಾ ಏನಾದರೂ ನಾವು ಸಿಂಪಲ್ಲಾಗಿ ಪ್ರಸಾದ ಮಾಡಿದ್ರೆ ಅದನ್ನು ಹಂಚ್ತೀವಿ ಅಷ್ಟೇ. ಇಲ್ಲಿ ನಮ್ಮ ಚಿಕ್ಕಪ್ಪನ ಮಗನೂ ಬಂದಿದ್ದಾನೆ ಪೂಜೆಗಿಲ್ಲೇ. ಅಮ್ಮ ಆಲ್ರೆಡಿ ಪೂಜೆ ಮಾಡ್ತಿದ್ದಾರೆ. ನಮ್ಮ ಆಂಟಿ ಮಗಳು ಅಳ್ತಾ ಇದ್ದಾಳೆ, ಯಾಕಂದರೆ ಅವಳಿಗೆ ಪೂಜೆ ಮಾಡೋಕ್ಕೆ ಕೊಡ್ತಾಯಿಲ್ಲ ಮತ್ತು ಫೋಟೋಸ್ ಎಲ್ಲ ತೆಕ್ಕೊಡ್ತಾಯಿಲ್ಲ ಅವಳಿಗೆ ಅಂತ ನನ್ನ ತಮ್ಮ ಕನ್ವಿನ್ಸ್ ಮಾಡ್ತಾ ಇದ್ದಾನೆ. ನಮ್ಮ ಅಜ್ಜಿ ಎಲ್ರೂ, ಯಾಕೆಂದರೆ ನಮ್ಮದು ಕೂಡು ಕುಟುಂಬ, ಸೊ ನಮ್ಮ ಮನೆಯವರೇ ಒಂದು 10 ಜನ ಆಗ್ತೀವಿ. ಅಮ್ಮಂದು ಇನ್ನೇನು ಆಲ್ಮೋಸ್ಟ್ ಪೂಜೆ ಮುಗಿಯೋಕೆ ಬಂತು. ಎಲ್ಲರೂ ಒನ್ ಬೈ ಒನ್ ಪೂಜೆ ಮಾಡ್ತಾ ಇದ್ದಾರೆ. ಈ ಪೂಜೆ ಮುಗಿಸ್ಕೊಂಡು ನನ್ನ ತಮ್ಮ ಮತ್ತು ಅಮ್ಮ ಅಪ್ಪ ಎಲ್ಲ ಬಾವಿ ಪೂಜೆ ಮಾಡೋಕ್ಕೆ ಹೋಗ್ತಾರೆ. ಪ್ರತಿ ವರ್ಷ ಹಾಗೇ. ನಾವು ಎಷ್ಟು ನಮ್ಮ ಹತ್ರ ಇರೋ ವಸ್ತುಗಳನ್ನ, ನಮ್ಮ ಹತ್ರ ಇರೋ ವ್ಯಕ್ತಿಗಳನ್ನ ನಾವು ಗೌರವಿಸ್ತೀವಿ, ಪ್ರೀತಿ ಮಾಡ್ತೀವಿ, ಅಷ್ಟು ಪ್ರೀತಿ ನಮಗೆ ರಿಟರ್ನ್ ಸಿಗುತ್ತೆ. ನನ್ನ ಅನುಭವ ಇದು. ಯಾಕೆಂದರೆ ನಾವು ಯಾವಾಗ್ಲೂ ನಮ್ಮ ಹತ್ರ ಇರೋ ಒಂದು ವಸ್ತುಗಳಿಗೂ ಜೀವ ಇದೆ ಅಂತ ಭಾವಿಸ್ಬೇಕು.
ಆ ಥರ ಭಾವಿಸ್ದಾಗ ಮಾತ್ರ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ ಅಂತ ನಾನು ನಂಬ್ತೀನಿ. ಯಾಕೆಂದರೆ ನಾನು ನನ್ನ ಸುತ್ತಮುತ್ತ ಇರೋರ ಹತ್ರ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ಕೋತೀನಿ. ನನಗೆ ಯಾರು ನೆಗೆಟಿವ್ ವೈಬ್ಸ್ ಅನ್ನಿಸ್ತಾರೆ, ಒಂದು ವಸ್ತುವಿಂದ ಅದು ನೆಗೆಟಿವ್ ವೈಬ್ಸ್ ಇರ್ಬೋದು ಅಥವಾ ಒಬ್ಬ ವ್ಯಕ್ತಿಯಿಂದ ಅದು ನೆಗೆಟಿವ್ ವೈಬ್ಸ್ ಇರ್ಬೋದು, ಅವ್ರ ಸುತ್ತಮುತ್ತ ನಾನು ಇರೋಕ್ಕೆ ಇಷ್ಟಪಡಲ್ಲ. ಆಮೇಲೆ ಇನ್ನೂ ಕೆಲವರು ಇರ್ತಾರೆ, ಪೂಜೆನ ನಾವು ಎಕ್ಸ್ಪ್ಲಿಸಿಟಾಗೇ ಮಾಡಬೇಕಾ, ನಾವು ಮನಸ್ಸಲ್ಲಿ ಪ್ರೇ ಮಾಡ್ತೀವಿ ಅಂತ. ಹೌದು, ನಾವು ಎಕ್ಸ್ಪ್ಲಿಸಿಟಾಗಿ ಮಾಡೋ ಅಂಥ ಅವಶ್ಯಕತೆ ಏನೂ ಇಲ್ಲ. ನೀವು ಮಾನಸಿಕವಾಗಿ ಒಳ್ಳೆಯವರಾಗಿದ್ದು ಎಲ್ರಿಗೂ ಒಳ್ಳೆಯದನ್ನೇ ಬಯಸ್ತೀರಾ ಅಂದರೆ ನೀವು ಮನಸ್ಸಲ್ಲಿ ದೇವ್ರನ್ನ ಒಂದು ಶುದ್ಧ ಮನಸ್ಸಿಂದ ಧ್ಯಾನಿಸಿದ್ರು ದೇವರು ಒಲಿತಾರೆ. ಸೊ ಪೂಜೆ ಅನ್ನೋದು ಏನಕ್ಕೆ ಮಾಡಬೇಕು ಅಂದರೆ ಒಂದು ಪಾಸಿಟಿವ್ ವೈಬ್ಸ್ಗೋಸ್ಕರ. ನೀವು ಯಾಕೆ ದೇವಸ್ಥಾನಕ್ಕೆ ಹೋಗ್ತೀರಾ? ದೇವಸ್ಥಾನಕ್ಕೆ ಹೋಗೋದು ಎಲ್ಲರೂ ಯಾರೂ ಕೆಟ್ಟದನ್ನು ಬೇಡ್ಕೊಳ್ಳಲ್ಲ, ಒಳ್ಳೆಯದನ್ನೇ ಬೇಡ್ಕೋತಾರೆ. ಕೆಟ್ಟವರು ಕೂಡ ಅಲ್ಲಿ ಒಂದು ಕ್ಷಣನಾದರೂ ಒಳ್ಳೆಯದನ್ನೇ ಯೋಚನೆ ಮಾಡ್ತಾರೆ. ಅಲ್ಲಿ ಒಂದು ಆ ಒಳ್ಳೆತನದಿಂದ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಿರುತ್ತೆ. ಹಾಗೆಯೇ ನಾವು ಮನೇಲಿ ಹಬ್ಬಗಳನ್ನ ಆಚರಿಸಿದಾಗಲಿ ಅಥವಾ ಹಬ್ಬಗಳನ್ನ ಖುಷಿಯಿಂದ ಮಾಡೋದಾಗಲಿ, ಈ ಪೂಜೆ ಪುನಸ್ಕಾರಗಳನ್ನ ಮಾಡೋದಾಗಲಿ, ಅದು ಏನಾಗುತ್ತೆ ಅಂದರೆ ಮನೆಯಲ್ಲಿ ಯಾವ್ದಾದ್ರು ನೆಗೆಟಿವ್ ಎನರ್ಜಿ ಇದ್ದರೆ ಪಾಸಿಟಿವ್ ವೈಬ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಆಲ್ಮೋಸ್ಟ್ ಪೂಜೆ ಇವಾಗ ಎಂಡಿಂಗ್ ಸ್ಟೇಜಿಗೆ ಬಂತು. ನನ್ನ ತಮ್ಮ ಎಲ್ಲ ವೆಹಿಕಲ್ಸ್ಗೂ ದೃಷ್ಟಿ ತೆಗಿತಿದ್ದಾನೆ, ನೀವಳಿಸ್ತಿದ್ದಾನೆ ದೃಷ್ಟಿನ. ಆ ದೃಷ್ಟಿನ ಎಲ್ಲರೂ ಹೀಗೇನೆ ಆಯುಧ ಪೂಜೆಲಿ ತೆಗೆಯೋದು ಆಲ್ಮೋಸ್ಟು. ಕುಂಬಳಕಾಯಿನ ನೀವಳಿಸ್ಬಿಟ್ಟು ಎಲ್ಲ ವೆಹಿಕಲ್ಸ್ಗೂ ಹೇಗೆ ನಾವು ಈಟು ತೆಂಗಿನಕಾಯಿ ಹಾಕ್ತೀವೋ ಹಾಗೆ ಕುಂಬಳಕಾಯಿನೂ ಹೊಡಿತೀವಿ. ಅದ್ರಲ್ಲಿ ಕಾಯಿನ್ಸ್ ಇರುತ್ತಲ್ಲ, ಅದನ್ನು ಎಲ್ಲ ಮಕ್ಕಳು, ಈ ಸಲ ಯಾರೂ ಮಕ್ಕಳಿಲ್ಲ, ನಮ್ಮ ಆಂಟಿ ಮಗಳು ಒಬ್ಬಳೇ, ಆ ಕಾಯಿನ್ಸ್ನ ಎಲ್ಲರೂ ತೊಗೊತಾರೆ. ಅದನ್ನು ಲಕ್ಷ್ಮೀ ಸ್ವರೂಪ ಅಂತ ಅದನ್ನು ನೆಕ್ಸ್ಟ್ ಆಯುಧ ಪೂಜೆವರೆಗೂ ಕೆಲವರು ಇಟ್ಕೊತಾರೆ. ಕೆಲವ್ರು ಮಕ್ಕಳೆಲ್ಲ ಚಾಕ್ಲೇಟ್ ತೊಗೊಂಡು ತಿಂತಾರೆ. ಸೊ ನಮ್ಮ ಆಂಟಿ ಮಗಳು ಕಾಯಿನ್ಸ್ ಕಲೆಕ್ಟ್ ಮಾಡಿಕೊಂಡ್ಳು, ಎಲ್ಲದನ್ನು ಅದ್ರೊಳಗೆ ಹಾಕಿದ್ದೆನ ನಾವು. ಸೊ ನೆಕ್ಸ್ಟು ನಾವೆಲ್ಲ ವೆಹಿಕಲ್ಸ್ಗೂ ಚಕ್ರಗಳಿಗೆ ನಿಂಬೆಹಣ್ಣು ಇಟ್ಟಿರ್ತೀವಿ. ಅಂದರೆ ಕಾರ್ಗಳು 4 ಚಕ್ರಗಳಿಗೆ, ಮತ್ತು ಟೂ ವೀಲರ್ ಆದರೆ 2 ಚಕ್ರಗಳಿಗೆ, ಟ್ರ್ಯಾಕ್ಟರ್ಗೆ ಎಲ್ಲದಕ್ಕೂ ನಾವು ನಿಂಬೆಹಣ್ಣು ಇಟ್ಟಿರ್ತೀವಿ. ಸೊ ಇವಾಗ ಒಂದೊಂದೇ ವೆಹಿಕಲ್ನ ಮೂವ್ ಮಾಡಬೇಕು ನೋಡಿ. ಈಗ ನನ್ನ ತಮ್ಮ ಮೂವ್ ಮಾಡ್ತಿದ್ದಾನೆ. ಸೊ ಮೂವ್ ಮಾಡಿ ಒಂದು ರೌಂಡ್ ಹೋಗಿ ಬಂದರೆ ಮತ್ತು ಎಲ್ರಿಗೂ ಬಂದವ್ರಿಗೆಲ್ಲ ಸಿಹಿ ಮತ್ತು ಪ್ರಸಾದನ ಹಂಚಿದ್ರೆ ಆಯುಧ ಪೂಜೆ ನಮ್ಮ ಹಳ್ಳಿನಲ್ಲಿ ಇಷ್ಟೇ ನಾವು ಮಾಡೋದು. ತಾಯಿ ಚಾಮುಂಡೇಶ್ವರಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೋತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for supporting my videos. Thank you, bye, take care.